ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಮತ್ತು ಸಂಕಲ್ಪ ಚೆಸ್ಟ್ ಕ್ಯಾನ್ಸರ್ ಫೌಂಡೇಶನ್ ಬಿಬಿಎಂಪಿ ಸಹಯೋಗದಲ್ಲಿ ಎಂಸಿ ಲೇಔಟ್ನಲ್ಲಿರುವ ಬಿಬಿಎಂಪಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ತುರ್ತು ಅವಶ್ಯಕತೆಯ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ವೆಚ್ಚವಾಗುತ್ತಿದ್ದು, ಬಡವರು ಚಿಕಿತ್ಸೆ ಪಡೆಯುವುದು ಕಷ್ಟ ಸಾಧ್ಯವಾಗಿದೆ. ಆದುದರಿಂದ ಬಡವರು ಆರೋಗ್ಯವಂತರಾಗಿ ಬಾಳಬೇಕು ಮತ್ತು ರೋಗಿಗಳ ಸೇವೆ ಮಾಡಬೇಕು ಎಂಬ ಉದ್ದೇಶದಿಂದ ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಬಿಬಿಎಂಪಿ ಜೊತೆಯಲ್ಲಿ ಹಮ್ಮಿಕೊಂಡಿತ್ತು. ಈ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಮತ್ತು ಸಂಕಲ್ಪ chest cancer foundation and research ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಸಿ ಜಾಕ ಹಾಗೂ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾಕೃಷ್ಣ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಿಬಿಎಂಪಿಯ chief health officer doctor Nirmala Buggi, multi speciality ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಯೋಗಾನಂದ ಅವರು, ಸರ್ಜಿಕಲ್ ಸೊಸೈಟಿ ವೈದ್ಯರಾದ doctor Lakshmana, doctor Shivarama, doctor Sampath, doctor Munireddy, ಕಾರ್ಯದರ್ಶಿ doctor Sunil Kumar, doctor Raghavendra, doctor Nishanth, doctor Vikram ಮತ್ತು ಬಿಬಿಎಂಪಿ ಶಸ್ತ್ರಚಿಕಿತ್ಸೆ ವೈದ್ಯರುಗಳಾದ ಡಾಕ್ಟರ್ ರಾಜೇಶ್, ಡಾಕ್ಟರ್ ಮಂಜುನಾಥ್ ಮತ್ತು ಡಾಕ್ಟರ್ ಶರಣಬಸವರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಭಾನುವಾರ ಡಿಸೆಂಬರ್ ಒಂದು, ನಾವು ಇವತ್ತು ಜನಸೇವೆ ಜನಾರ್ದನ ಸೇವೆ ಅನ್ನೋ ಒಂದು ಇದರಲ್ಲಿ ನಮ್ಮ ಸರ್ಜಿಕಲ್ ಸೊಸೈಟಿಯ ಐವತ್ತನೇ ವರ್ಷ ಅಂದರೆ ಗೋಲ್ಡನ್ ಜುಬ್ಲಿ ಇಯರ್ ಸುವರ್ಣ ಮಹೋತ್ಸವ ಅಂಗವಾಗಿ ನಾವು ಬಿ ಬಿ ಎಂ ಪಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಈ ಅಗ್ರಹಾರದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ನಮ್ಮ ಫ್ರೀ ಸರ್ವಿಸ್ ಕೊಡೋಣ ಅಂತ ಇವತ್ತು ಆಯೋಜನೆ ಮಾಡಿಕೊಂಡು ಪ್ರಥಮ ಬಾರಿಗೆ ನಾವು ಈ ರೀತಿಯಾಗಿ ಗೌರ್ಮೆಂಟ್ ಜೊತೆ ಒಪ್ಪಂದ ಮಾಡಿಕೊಂಡು ಇವತ್ತು ಫ್ರೀ ಸರ್ಜರಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಸುಮಾರು ಬಡವರು ಜನ ಇರ್ತಾರೆ, ಎಲ್ರಿಗೂ ಅಫೋರ್ಡೆಬಿಲಿಟಿ ಇರಲ್ಲ, ಎಲ್ಲರೂ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಬರೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ನಮ್ಮ ಸ್ಕಿಲ್ಸನ್ನು ನಾವು ಎಲ್ಲ ಜನರಿಗೂ ತಲುಪಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಸುವರ್ಣ ಮಹೋತ್ಸವದಲ್ಲಿ ನಾವು ಎಲ್ಲ ಸೀನಿಯರ್ ಸರ್ಜನ್ಸು, ನಮ್ಮ ಕೊಲೀಗ್ಸು, ನಮ್ಮ ಸೊಸೈಟಿನಲ್ಲಿ ಸುಮಾರು ಸಾವಿರದ ಐದುನೂರು ಜನ ಸರ್ಜನ್ಸ್ ಇದ್ದಾರೆ. ಸೊ ಹೀಗಾಗಿ ಯಾರ್ಯಾರಿಗೆ ಯಾವಾಗ ಯಾವಾಗ ಟೈಮು ಫ್ರೀ ಆಗುತ್ತೋ ಬಂದುಬಿಟ್ಟು ನಾವು ಈ ಜನಸೇವೆಯನ್ನು ಮಾಡೋಣ ಅಂಥೇಳಿ ಈ ಬಿ ಬಿ ಎಂ ಪಿ ಹಾಸ್ಪಿಟಲ್ಗಿಂತ ನಮಗೆ ಅಂದರೆ ಉತ್ತಮವಾದ ಹಾಸ್ಪಿಟ್ಲು ನಾವು ತಗೊಂಡು ಇದನ್ನು ಜನಸೇವೆ ಮಾಡೋಕ್ಕೆ ಒಂದು ಒಳ್ಳೆಯ ಮಾರ್ಗ ಅಂತ ತಿಳ್ಕೊಂಡು ನಾವು ಇದನ್ನು ಚೂಸ್ ಮಾಡಿರೋದು ಬಿ ಬಿ ಎಂ ಪಿ hospital, ದಾಸರಹಳ್ಳಿಯ ಈ ರಾಜಾಜಿನಗರದ ಎಂ ಸಿ ಲೇಔಟ್ನ ಹಾಸ್ಪಿಟ್ಲು. ಸೊ ಅದಕ್ಕೋಸ್ಕರ ಇವತ್ತು ನಾವು ಸುಮಾರು ಅಟ್ಲೀಸ್ಟ್ ಒಂದು ಹತ್ತು ಶಸ್ತ್ರಚಿಕಿತ್ಸೆಗಳನ್ನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಮೊನ್ನೆ ಅನ್ನೋ ಪೇಷಂಟ್ನ ಅಡ್ಮಿಟ್ ಮಾಡಲಾಗಿದೆ. ಸೊ ಇವತ್ತು ಆಲ್ರೆಡಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮಗೆ ಈ ಭಾಗದ ಎಮ್ ಎಲ್ ಎಗಳಾದ ಎಂ ಕೃಷ್ಣಪ್ಪ ಸರ್ ಅವರು ಮತ್ತೆ ಪ್ರಿಯಾ ಕೃಷ್ಣ ಅವರ ಆಶೀರ್ವಾದ ಇದೆ. ಆ, ಮತ್ತೆ ನಮ್ಮ chief health officer, commissioner of B B M P ಎಲ್ಲರೂ ನಮಗೆ ಸಹಕಾರ ಮಾಡಿ ಇದನ್ನ ಮಾಡಬೇಕು ಅಂತ ಹೇಳಿ ನಾವು ಡಿಸಿಷನ್ ತಗೊಂಡಿರೋದ್ರಿಂದ ಇವತ್ತು ಆ, ನಾವು ಈ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿನ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದ ಡಾಕ್ಟರ್ ಯೋಗಾನಂದ ಅವರಾಗಲಿ ಅಥವಾ ಇಲ್ಲಿನ ಸರ್ಜನ್ಸ್ಗಳು ಡಾಕ್ಟರ್ ಮಂಜುನಾಥ್, ಆಮೇಲೆ ಡಾಕ್ಟರ್ ಶರಣ್ ಅವರು, ಡಾಕ್ಟರ್ ರಾಜೇಶ್ ಅವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಸಮಾಜಕ್ಕೂ ಒಳ್ಳೇದಾಗಲಿ. ಸೊ ಇದರಿಂದ ನಮಗೂ ಒಂಥರ ಖುಷಿ ಸಿಗುತ್ತೆ. Thank you.
So ಎಲ್ಲ.